ಕಬ್ಬಿಣದ ರಾಡ್ಡು, ಕೊಡ್ಲಿ, ಬಲ್ಲೀಸ್, ಕಟ್ಟಿಗೆ ತುಂಡುಗಳು, ಕಲ್ಲುಗಳು. ರೈತರ ಹೊಲದಲ್ಲಿ ಬೆಳೆ ನಾಶ ಮಾಡುವ ಜಂತುಗಳು ಮತ್ತು ಪ್ರಾಣಿಗಳನ್ನು ಒಡೆದೋಡಿಸಲು ಇಟ್ಟ ಆಯುಧಗಳಲ್ಲ ಇವು. ರೈತರ ಜೊತೆ ರೈತರೇ ಬಡಿದಾಡಲು ಇಟ್ಟುಕೊಂಡಿರುವ ಮಾರಕಾಸ್ತ್ರಗಳು, ಮರದ ಕಟ್ಟಿಗೆಗಳು, ಕಲ್ಲುಗಳು. ಹೌದು, ಈ ಸನ್ನಿವೇಶ ಕಂಡು ಬಂದಿರುವುದು ಕಾರಟಗಿ ತಾಲೂಕಿನ ಯರಡೋಣ ಗ್ರಾಮದ ರೈತರ ಹೊಲದಲ್ಲಿ. ಇಷ್ಟಕ್ಕೂ ಏನು ನಡೆಯಿತು? ನಡೆದ ಘಟನೆಯನ್ನು ನಾನು ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಯರಡೋಣ ಗ್ರಾಮದಿಂದ ಚೆನ್ನಳ್ಳಿ ರಸ್ತೆಯವರೆಗೆ ಇರುವ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ಯರಡೋಣ ಗ್ರಾಮದ ರೈತರೆಲ್ಲರೂ ಒಟ್ಟುಗೂಡಿ ಸ್ವಂತ ಖರ್ಚಿನಲ್ಲಿ ರಸ್ತೆ ಅಭಿವೃದ್ಧಿ ಮಾಡಲು ಮಾತುಕತೆ ಮಾಡಿಕೊಂಡಿದ್ದಾರೆ. ಅದರಂತೆ ಒಪ್ಪಂದ ಕೂಡ ಮಾಡಿಕೊಂಡಿದ್ದಾರೆ. ಎಕರೆಗೆ ಸಾವಿರದ ಐದುನೂರು ರೂಪಾಯಿಗಳಂತೆ ಸುಮಾರು ಐದು ಲಕ್ಷದವರೆಗೆ ರೈತರೆಲ್ಲರೂ ಹಣ ಜಮಾ ಮಾಡಿಕೊಂಡು ರಸ್ತೆ ಅಭಿವೃದ್ಧಿ ಮಾಡಿದ್ದಾರೆ. ಭಾಗಶಃ ರಸ್ತೆ ಸಂಪೂರ್ಣವಾಗಿದೆ. ಆದರೆ ಅಸಲಿ ಸಮಸ್ಯೆ ಉದ್ಭವಿಸುವುದೇ ಇಲ್ಲಿಂದ. ಒಪ್ಪಂದ ಮಾಡಿಕೊಂಡಿರುವ ರೈತರಲ್ಲಿ ಸರ್ವೆ ನಂಬರ್ ಮುನ್ನೂರ ಎಂಬತ್ತೈದು ಮತ್ತು ಸರ್ವೆ ನಂಬರ್ ಮುನ್ನೂರ ಎಂಬತ್ತಾರಕ್ಕೆ ಸಂಬಂಧಿಸಿದ ರೈತರು ಉಲ್ಟಾ ಹೊಡೆದಿದ್ದಾರೆ, ತಕರಾರು ಮಾಡಿದ್ದಾರೆ. ತಕರಾರು ಮಾಡಿದ ಮೇಲೆ ಹಿರಿಯರ ಸಮಕ್ಷಮದಲ್ಲಿ ಬಗೆಹರಿಸುವ ಬದಲು ಕೊಡ್ಲಿ, ಬಡಿಗೆ, ಕಬ್ಬಿಣದ ರಾಡು ಹಿಡಿದು ಯಾರು ಬರ್ತೀರಿ ಬರ್ರಿ, ಇಡೀ ರಸ್ತೆ ಇರೋದೇ ನಮ್ಮ ಹೊಲದಲ್ಲಿ, ನಾವು ರಸ್ತೆ ಮಾಡೋಕೆ ಬಿಡೋದಿಲ್ಲ, ರಸ್ತೆ ತಂಟೆಗೆ ಬಂದರೆ ಸುಮ್ಮನಿರುವುದಿಲ್ಲ ಎಂದು ರೈತರನ್ನು ಎದುರಿಸಿದ್ದಾರೆ. ಆ ಸಂದರ್ಭದಲ್ಲಿ ರೈತರು ಒನ್ ಒನ್ ಟೂಗೆ ಕರೆ ಮಾಡಿಕೊಂಡಿದ್ದಾರೆ. ಒನ್ ಒನ್ ಟೂ ಪೊಲೀಸರು ಬಂದಾಗ ಸುಮ್ಮನಿದ್ದು ನಂತರ ಮತ್ತೆ ಖ್ಯಾತೆ ತೆಗೆದಿದ್ದಾರೆ ಸರ್ವೆ ನಂಬರ್ ಮುನ್ನೂರ ಎಂಬತ್ತೈದು ಮತ್ತು ಮುನ್ನೂರ ಎಂಬತ್ತಾರಕ್ಕೆ ಸಂಬಂಧಿಸಿದಂತಹ ರೈತರು. ನಮ್ಮ ಹೊಲದ ಹತ್ತಿರ ರಸ್ತೆ ಮಾಡಲು ಬಿಡುವುದಿಲ್ಲ ಎಂದು ಪಟ್ಟಿ ಹಾಕಿಕೊಂಡು ಕಷ್ಟಪಟ್ಟು ಮಾಡಿರುವ ರಸ್ತೆಯನ್ನು ಕಿತ್ತು ಹಾಕಿದ್ದಾರೆ. ಇಂಥವರನ್ನು ಮನುಷ್ಯರೆನ್ನಬೇಕಾ, ಇಲ್ಲ ಏನನ್ನಬೇಕು, ಒಂದು ತಿಳಿಯುತ್ತಾ ಇಲ್ಲ ಎಂದು ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕಳವಳ ಕೂಡ ವ್ಯಕ್ತಪಡಿಸಿದ್ದಾರೆ. ಕಾರಟಗಿ ತಹಶೀಲ್ದಾರರಿಗೆ ಸಮಸ್ಯೆ ಇತ್ಯರ್ಥಪಡಿಸುವಂತೆ ದೂರನ್ನು ಕೂಡ ಸಲ್ಲಿಸಿದ್ದಾರೆ.
ತಡಿ ತಡಿ ಚೀಲ ಫಸ್ಟ್ ಬಿಟ್ಟು
ಹಾಂ ನೋಡ್ರಿ ನೋಡ್ರಿ
ಪಟ್ಲೆ ಒಂದು ತಕೊಂಡೋಗ್ಯಾರ ಯಾರ ನಿನ್ನೆ.
ಎಲ್ಲ ತೆಗೆದಾರ ನೋಡ್ರಿ, ಅಲ್ಲಿ ತಂದಾರ ನೋಡ್ರಿ ಬಡಿಯಕ್ಕಾಗಿ ರಾಡಗ
ಇದು ಜಿಂದಾಳದ್ರಿ, ಇದು ಜಿನ್ ಯೂಸ್ ಆಗಂತದ್ರಿ ಇದು.
ಹ್ಮ್
ರಾಡ್ ನೋಡ್ರಿ.
ಈಗ ಇದು ಜಿನ್ ಜಿನ್ನದ್ರಿ.
ಏನು ಇವೆಲ್ಲ ಏನಿವು?
ಇವು
ಇವೆಲ್ಲ ಆಯುಧಗಳು ರೀ ಬಡದಾಡಕ.
ಬಡಿಯಾಕ ತಂದ್ರಿ
ಯಾರು ತಂದಾರ?
ಇವು ಸ್ವಾಮಿಯರ್ರಿ.
ಆ ಬಾಲರಾಜ ಸ್ವಾಮಿ ಅವ್ರ ಅಣ್ಣ ತಮ್ಮಳು ತಂದವ್ರಿ ಎಲ್ಲ ಇವು.
ಯಾರು ತಂದಾರ?
ಬಾಲರಾಜ ಸ್ವಾಮಿ ಅವರೆಲ್ಲ ತಂದ್ರಿ. ಗುದ್ದಾಡಕಂದ್ರ ಇದ್ರ ಅವತ್ತ ಅವತ್ ಗುದ್ದಾಡಂಗ ಇದ್ರು ಬಿಡ್ರಿ ಅವ್ರು.
ಹಾಂ ಹಾಂ
ನಾ
ಗುದ್ದಾಡದಲ್ಲ ಮತ್ತೆ ನಾವು ಏನು ಮಾತಾಡಿದ್ರೆ ಕಟ್ ಸೋರ್ದು ನಮ್ಮ, ನಾವೇನು ಮಾತಾಡಲ್ಲ ಅವತ್ತು.
ಅಂದರೆ ನಿಮ್ಮನ್ನು ಬಿಡೋ ಸಂಬಂಧ ತಂದಾರ ಅವನ್ನ?
ಮತ್ತೆ ಅವನ ತಂದ್ರ ನಾವು ಅಂಬದು ಮತ್ತೆ ಈ ಚೀಲದಾಗ ನೋಡಿದ್ ಗಟ್ಲೆ.
ಹ್ಞೂ ಅವರೇ ತಂದಾರ?
ಈ ದಾರಿ ಮಾಡಿದಂತ ರೈತರನ್ನ ಬಡ ಬಡಿಯಾಕ ತಂದವ್ರಿ ಇವು.
ಹ್ಞೂ ದಾರಿ ಮಾಡಿದ್ರೆ ರೈತರ ಏನು ಗಲಾಟೆ ಮಾಡಿದ್ರೆ
ಅಲ್ಲ, ಅವರೇ ಅವರೇ ತಂದಾರ ಅವನ್ನ?
ಅವರೇ ತಂದಾರ್ರಿ.
ಅವರ ತಂದಾರಂತ ಲೆಕ್ಕ ನಾವ್ ಹೇಳ್ದ.
ಮತ್ತೇನ ನೀವು ತಂದಿಟ್ರಿ ಇಲ್ಲಿ?
ನಾ ತಂದಡಕ್ಕೆ ನಮ್ದು ಜಿನ್ನ ಐತೇನು?
ಅಲ್ರಿ, ಇವು ಜಿನ್ನಕ್ಕೆ ಯೂಸ್ ಆಗಂತವ್ರಿ. ಅವ್ರದ್ದು ಜಿನ್ನ ಹಿಟ್ಟಿನ ಜಿನ್ನ ಐತ್ರಿ.
ಹ್ಞೂ ಹಾಂ
ಆ ಹಿಟ್ಟಿನ ಜಿನ್ನಕ್ಕೆ ಯೂಸ್ ಆಗಂತದ್ರಿ ಇದು ವಸ್ತು.
okay ಓಕೆ ಓಕೆ okay
ಇದು ಬದ್ಲಿ ಯಾರಿಗೆ ಯೂಸ್ ಆಗಂತದೇನ್ ಅಲ್ರಿ.
ಆ ಕೊಡ್ಲೆ ಯಾರ ಒಯ್ದಾರ್ರಿ, ಕೊಡ್ಲೆ ಇತ್ತ
okay okay okay
ಕೊಡ್ಲೆ ಐತ್ರಿ, ಕೊಡ್ಲೆ ಇವ್ ಬ್ಯಾರೆ ಒಯ್ದಾರ್ರಿ.
ಅಂದ್ರೆ ಆ ಸಂದರ್ಭದಾಗ ನೀವೇನಾರ ಪೊಲೀಸರಿಗೆ ಫೋನ್ ಮಾಡಿದ್ರೆ?
ಬಡದ ಮಾತಾಡಿದ್ರ ನಾವು ಪೊಲೀಸರ ಕರ್ಸಕ್ ನಾವ್ ಹಣ ಚಿತ್ತ ಬಗೆರ್ದೋಯ್ತು ನಮ್ಮ ಕತೆ.
ಹೌದಲ್ಲ ರೀ?
ಹೆಂಡ್ರ ಮಕ್ಕಳು ಅಡಿ ಫಲ ಆತು.
ನಾವು ಮೂರು ಪಟ್ಟಿ ಕೂಡ ಅವ್ರ ಅಣ್ಣ ತಮ್ಮಳವರು ಅವ್ರು ಎಲ್ಲಾರು ಸುಮ್ಮನಿದ್ದಾರೆ.
ಹ್ಞೂ
ಇವ್ರು ಎರಡ ಪಟ್ಟ್ಯಾರ ಬಂದಾರ ನೋಡಿ.
ಇವ್ರು ಎರಡು ಪಟ್ಟಿರ ಅಲ್ಲೊಂದು ಪಟ್ಟಿರ್ರಿ, ಅವ್ರು ರೊಕ್ಕ ಕೊಟ್ರ ಮಾಡ್ಸಿದ್ದು.
ಹ್ಞೂ ಹ್ಞೂ ಮಾಡ್ಸಿದ್ ಕೂಡ ಕೊಟ್ಟಾರ ಅವ್ರು.
ಅಷ್ಟೇ ಮೇಡಮ್ ತಗೋರಿ.
ಮಣ್ಣಿ ಕೊಟ್ಟಿವಿ, ಗಾಡಿ ಟ್ಯಾಕ್ಟ್ರಿಗೆ ಐದ್ನೂರು ಕೊಟ್ಟಿವಿ, ಸಾವಿರ ರೂಪಾಯಿ ಒಂದು ಟ್ರಿಪ್ ತಂದಾಕಿವಿ. ಇದೊಟ್ಟು ಹೊಲ್ದಾಗ ಮಣ್ಣು ಹಾಕೊಂಡಾರ ನೋಡ್ರಿ ಇದೊಟ್ಟಗ.
ಏ ನಮ್ಮಂದ್ರ ಬದ್ಲಿ ಕಡೆ ತಂದಾಕ್ರ ನಾವೆಲ್ಲ ಮಾಡಿಸ್ಕೊಡೋದು ನಮ್ಮ ಜವಾಬ್ದಾರಿ ಏನಪ್ಪ. ನಮ್ಮಣ್ಣ ಕೂಡ ಏನೋ ನಾವು ಮಾಡಿಕೊಡ್ತಪ್ಪ ಅಂತ ಜಿಂದಗಿರತ್ತ ಏನು
ಹ್ಞೂ
ಶಿವರುದ್ರಯ್ಯ.
ಶಿವರುದ್ರಯ್ಯ ಸ್ವಾಮಿ ಇಟ್ಟು ಸಣ್ಣಗೆ ಮಾಡತ್ತ.
ಹ್ಞೂ
ಇದು ಅಲ್ಲಿ ತಕನ ನಮ್ದ ಹೊಲ ಐತೆ ಅಂತಂದು ಅವ್ರ ವಾದ.
ಹಾಂ ಹಾಂ ಹಾಂ
ಹ್ಮ್, ಅಲ್ಲಿ ತಕನ ಐತೆ ನಮ್ದು ಅಂತ. ಅದಕ್ಕೆ ನಾವೇನಂದ್ವಿ, ನಿಮ್ ನಿಮ್ದು ಐತಲ್ಲ, ನೀವು ಗೌರ್ಮೆಂಟ್ ಸರ್ವೆ ಕೆಕ್ಕರ್ರಿ ಹಾಕ್ಯಂಡ ನಿಮ್ದು
ಸರ ಇವು ಅರವತ್ತು ಎಪ್ಪತ್ತು ವರ್ಷ ಆತ್ರಿ ಟೆಂಗಿನ ಇಟ್ಟ.
ಹಾಂ
ಅರವತ್ತು ಎಪ್ಪತ್ತು ವರ್ಷಲಿಂದ ದಾರಿ ಇದ ದಾರಿ ಇದ.
ಈಗ ಈಗಿಂದ ಅಲ್ರದು, ಈಗ
ಹಾಂ ಹಾಂ
ಈಗ ಇಲ್ಲಿಂದ ಏನ ಇದು ಸ್ವಲ್ಪ ಸ್ವಲ್ಪ ಒತ್ತುವರಿ ಮಾಡ್ಕೊಂಡ್ರಲ್ರಿ, ಅದು
ಅಲ್ಲಿ ಕಿತ್ತಾರ ನೋಡ್ರಿ.
ಹ್ಞೂ
ಒತ್ತುವರಿ ಮಾಡ್ಕೊಂಡಿದ್ದು ಬಿಡು ಅಂತಂದ್ರೆ ಇಷ್ಟೆಲ್ಲ ಕಿರಿಕಿರಿ ಇದು.
ಹಲೋ.
ಈ ಯಜಮಾನಗ ಗೊತ್ತಿಲ್ರಿ ದಾರಿ ಅದ ಮೊದ್ಲು
ಹಾ ಹಾ
ಹ್ಞೂ
ಐತೆ, ಇವ್ರ ಇವ್ರ ಅಪ್ಪನ ತಲೆಯಲ್ಲಿದ್ದ ಐತ್ರಿ.
ಓಕೆ ಓಕೆ
ಈ ಯಜಮಾನ ತೆರಿಗೆ ಮುಜಾತ ಅದನ್ರಿ.
ಹ್ಞೂ.
ಅಲ್ಲಿ ಎಷ್ಟೈತೆ, ಇಲ್ಲಿ ಎಷ್ಟೈತೆ, ಅದು ಸೀದಾ ಸೀದಾ ಹಾಕಿದ್ವಿ ಇಲ್ಲಿ.
ಹೌದೌದು.
ಇದನ್ನ ಅವ್ರು ಕಿತ್ತಾರ ಈಗ.
ಹ್ಞೂ ಹ್ಞೂ ಹಾಂ
ಅಲ್ಲಿ ನಡೋ ಇದ್ರಾಗ ಹುಂಚೆ ಗಿಡ ಇತ್ತು ದಾರ್ಯಾಗ, ಎರಡು ಹುಂಚೆ ಗಿಡ ಕಡೋರಿ.
ಎರಡು ಹುಂಚಿಗಡೆ ಇದ್ದವ್ರಿ ಅವು, ಎರಡು ಕಡ್ದಿವ್ರಿ ಅವು.
ಹ್ಞೂ ಹ್ಞೂ
ದಾರ್ಯಾಗ ಅಲ್ರಿ, ನಾವು ಅಗಲಿ ಕಡೆ ಮಾಡ್ಬೇಕು. ಈ ಕಡೆ ನಮ್ಗೆಲ್ಲ ಮೂವತ್ತು ಎಲ್ಲ ಹತ್ತು ಚೀಲ ನೆಲ ಬರ್ತದಿಲ್ಲ,
ಹ್ಞೂ
ಇದೇ ನೋಡಿ
ಆಮೇಲೆ ಮಾಡಂತೇಳಿ
ಅವರಾದ್ರೂ ಅವರು ನಾವು ಅವರು ಮೊದಲು ಏನಂದ್ರೆ
ನಾವು ಹಾಕ್ಪಟ್ನಾಗ ಅದನ್ನು ಹೇಳು.
ಹ್ಞೂ
ಅವರು ಇಲ್ಲ ನೀವು ಎಲ್ಲ ಕಡೆ ಹಾಕ್ಕೊಂಬರ್ರಿ, ಆಮೇಲೆ ಲಾಸ್ಟ್ ನಮ್ಮ ಹೊಲ್ದಾಗ ಹಾಕಂತ ಹೇಳಿದ್ರು.
ಹ್ಞೂ
ಆಮೇಲೆ ಇಲ್ಲ ನೀವು ಹಾಕಿ ನಾವು ಹಾಕಿ ಕೊಡ್ತೀವಿ ಅಂತ ಹೇಳಿದ್ರು ಅವರು.
ಈಗ ಅಂದರೆ ಅವ್ರು ಏನಂತಾರೆ, ಎದಕ್ಕೆ ಬೇಡ ಅಂತಾರೆ ಇಲ್ಲಿ?
ಅವರು ಈಗ ಇದು ಎಲ್ಲ ಕಡೆ ಹಾಕಿವಲ್ಲ, ಈಗ ನಮ್ಮ ಹೊಲ್ದಾಗ ಬೇಡಪ್ಪ,
ರೊಕ್ಕ ರೊಕ್ಕ ಕೊಡ ಸರ್.
ಹ್ಞೂ
ಈಗ ನಮ್ಮ ಹೊಲ್ದಾಗ ಬೇಡಪ್ಪ, ನಮ್ಮ ಹೊಲ್ದಾಗ ಐತಪ್ಪ ದಾರಿ, ನಾವು ಆಲ್ರೆಡಿ ದಾರಿ ಬಿಟ್ಟಿವಿ.
ನಮ್ಮಲ್ಲಾಗ ಐತ್ ದಾರಿ.
ಅಂದರೆ ಇಡೀ ದಾರಿ ಆ ನಮ್ಮ ಹೊಲ್ದಾಗೆಲ್ಲ ಐತೆ.
ಹಾಂ, ನಮ್ಮ ಹೊಲ್ದಲ್ಲಿ ಐತೆ.
ಹ್ಞೂ
ಈಗ ಇದು ಅಷ್ಟೇ ಇರಲಪ್ಪ, ಮೊದ್ಲು ಎಷ್ಟು ಫೀಟ್ ಇತ್ತು ಅಷ್ಟೇ ಫೀಟ್ ಇರಲಿ.
ಹ್ಞೂ ಹ್ಞೂ ಅಷ್ಟೇ ಇಲ್ಲ.
ಹ್ಞೂ, ಈಗ ಇಪ್ಪತ್ತು ಫೀಟ್ ಆಗೈತೆ ರೀ ದಾರಿ.
ಹ್ಞೂ ಹ್ಞೂ
ಯಾಕಂದ್ರೆ ಮುಂದೆ ಊರಿಗೆ ಹೋಗುತ್ತೆ ಇದು, ಇಲ್ಲಿಂದ ಎರಡು ರೋಡಿಂದ ಚೆನ್ನಾಗಿ ಹೋಗುತ್ತೆ.
ಓಕೆ, ಮುಂದಿನ ಹ್ಞೂ ಮುಂದಿನ ದಾರಿ ನಿಮ್ಮ ಮುಂದಿಲ್ದು ಏನು ಮಾಡ್ಬೇಕಂತ ಮಾಡ್ರಿ ಮುಂದೆ ನೀವು?
ಮುಂದೆ ಎಂ ಪಿ ಎಮ್ ಎಲ್ ಕೂಡ ಹಾಕ್ಸ್ಬೇಕ್ರ ಅದನ್ನ.
ಮತ್ತು ಎಲ್ಲ ರೈತರಿಗೆ ಗಮನಕ್ಕೆ ತಂದೀವಿ ರೀ, ಎಲ್ಲ ರೈತರು ಮುಂದೆ ಏನಾಗುತ್ತೆ ನೋಡೋಣ.
ಹ್ಞೂ
ಗ್ರಾಂಟ್ ಹಾಕ್ಸ್ಬೇಕು ಎಮ್ ಎಲ್ ಕೂಡ ಎಂ ಪಿ ಕೂಡ.
ಹ್ಞೂ
ಈಗ ತಹಸೀಲ್ದಾರಿಗೆ ಮನವಿ ಕೊಟ್ಟಿವಿ.
ತಹಸೀಲ್ದಾರ್ನ.
ಹ್ಞೂ.